ಎಲ್ಲರೂ ಪ್ರೀತಿಯಿಂದ ಹಾರೈಸಿ ಧನಂಜಯ ಅವ್ರಿಗೆ ಒಳ್ಳೆ ಆಲೋಚನೆಗಳಿದೆ ಒಳ್ಳೆ ಪರಿಕಲ್ಪನೆ ಇದೆ ನನ್ನ ಕಡೆಯಿಂದ ಅವ್ರಿಗೆ ಶುಭಾಶಯಗಳು ನೂರ್ ಕಾಲ ಚೆನ್ನಾಗಿರ್ಲಿ ಡಾಕ್ಟರ್ ಅವರು ಜ್ವರ ಬಂದಾಗ ನೆನ್ಸ್ಕತೀನಿ ಅಂತ ಥ್ಯಾಂಕ್ ಯು ಅಣ್ಣ ಅಣ್ಣ ಒಂದ್ ನಿಮಿಷ ಕೇಳಿಸ್ಕೋ ನನಗೆ ನೀನ್ ಬಾಸು ನೋಡು ಮುಖ ತೋರ್ಸೆ ಅವ್ನಿಗೆ ವ್ಯಕ್ತಿ ಇಲ್ಲವ ನನಗೆ ಅವನೇ ಬಾಸು ಅವ್ರ ಅವ ಅವನಿಗೆ ಬಾಸಬೇಕು ಯಾವನೋ ಪೆದ ಬಂದ್ಬಿಟ್ಟವನೇ ಕುಡ್ದ್ಬಿಟ್ಟು ಅವನಿಗೆ ಕ್ವಾಟ್ರ ಹಾಕ್ಬಿಟ್ಟವನೇ ಬರ್ತಬಿಡಿ ಕರ್ನಾಟಕದಲ್ಲಿ ಯಾವಾಗ್ಲೂ ಮಾಧ್ಯಮದವ್ರಿಗೆ ಒಂದೇ ಮಾತು ಹೇಳುದು ನೀವೆಲ್ರು ಕನ್ನಡಿಗರು ನನಗೆ ನೀವೆಲ್ರು ಬಾಸ್ ನೀನು ನನಗೆ ಬಾಸ್ಕಣ ನೀನ್ ನೋಡಿದ್ರೆ ನನ್ನ ನಟ ನಿನಗೆ ನಿಮ್ಮ ಅಪ್ಪ ಅವಕು ಇಲ್ಲಿ ಯಾವ ಮಗನಿಗೆ ನಿಮ್ಮ ಅಪ್ಪ ಅವಲ್ಲ ಬನ್ನಿ ಮುಂದೆ ನಿಮ್ಮ ಅಪ್ಪ ಅವ ನಿಮಗ್ ಬಾಸಲ್ಲ ಅಲ್ಲ ಅನ್ನೋ ಮಗ ಮುಂದೆ ಬನ್ನಿ ಯಾರಿದ್ದೀರಾ ಎಲ್ಲಾರ್ದು ಅದೇ ಪ್ರೀತಿ ಹಂಗೆ ಇರ್ಬೇಕು ಎಲ್ಲಾರ್ಗು ಅಷ್ಟೇ ನಮಗೆ ನೀವ್ ಬಾಸ್ ಕಂಡ್ರೆ ಕರ್ನಾಟಕದಲ್ಲಿ ಕನ್ನಡ ಬಾಸ್ ಕನ್ನಡಿಗರು ನಮಗ್ ಬಾಸ್ ನೀವೆಲ್ಲ ಕನ್ನಡಿಗರಾಗಿರ ನೀವೆಲ್ಲ ಬಾಸ್ ಇಲ್ಲಿ ಯಾರು ಕನ್ನಡಿಗರಲ್ಲ ಬರ್ಕೆಗಳಿದ್ರು ಯಾರು ಬಾಸ್ ಬರ್ಕೆಗಳು ಯಾರಿದ್ರ ಇಲ್ಲಿ ಯಾರು ಇಲ್ಲ ತಾನೆ ನೀವೆಲ್ಲ ತಾನೆ ನೀವೆಲ್ಲಾರು ನನಗ್ ಬಾಸ್ ನಿಮ್ಮಿಂದ ನಿಮಗೆ ಮಾತ್ರ ನಿಮ್ಮ ಅಪ್ಪ ಅಮ್ಮ ಮಾತ್ರ ಬಾಸ್ ಆಗ್ಬೇಕು ಯಾರು ಅಂದಡಿ ಕಲಾವಿದ್ರು ಬಂದ್ರೆ ಒಂದ್ ನಿಮಿಷ ಕೇಳಿಸ್ಕೊಡಿ ನೂರಕ್ಕಲ್ಲ ಸಾವಿರಕ್ಕೊಂದು ಕೋಟಿಗೊಂದು ನಾ ಹೇಳೋದು ಕೇಳಿಸ್ಕೊ ಕಲಾವಿದ್ರು ಬಂದ್ರೆ ಹಾಯ್ ಪ್ರಥಮ್ ಚೆನ್ನಾಗಿದ್ದೀರಾ ಅಲ್ಲಿ ಪ್ರಥಮ್ನೇ ನ ಮಾಡಬೇಡಿ ಮಾಡ್ಬೇಡಿ ಪ್ರಥಮ್ ಬತ್ತಿದಂಗೆ ತಲೆ ತುಂಬಿಸ್ಕೋಬೇಡಿ ನಾವೆಲ್ಲ ಸೊನ್ನೆಯಿಂದ ಬಂದಿರ್ತೀವಿ ನೀವ್ ಕಂಡ್ರೆ ನಮ್ಗೆ ಮರ್ಯಾದೆ ಸಿಗದು ನಿಮ್ಮಿಂದ ಅನ್ನ ತಿಂತೀವಿ ಯಾವ ಮಗನೂ ಸ್ಟಾರು ದೇವ್ರ್ ಮಾಡ್ಬೇಡಿ ಪ್ರಥಮ್ ಸೊನ್ನೆ ನಾವೆಲ್ಲಾ ಸೊನ್ನೆ ಕಲಾವಿದ್ರು ಸೊನ್ನೆ ಇದನ್ನ ತಲೆಲಿ ಇಟ್ಕೊಳ್ಳಿ ಬಂದಿರೋದು ಅಷ್ಟೇ ನೀವ್ ನೀವ್ ಬಾಸ್ ಆಗ್ರಯ್ಯ ನೀವು ನೀವ್ ಬಾಸ್ ಆಗೋದು ಯಾವಾಗ್ರಯ್ಯ ಏಳು ಕೋಟಿ ಮೂವತ್ತೈದು ಲಕ್ಷನ ಇದೀರಾ ನೀವೆಲ್ರು ನಮಗ್ ಬಾಸು ನೀವೆಲ್ಲ ಕಂಡ್ರೆ ನಾನು ಬಾಸ್ ನೀವ್ ಇನ್ನೇನೋ ಬಾಸ್ ಅಂದ್ರೆ ಎಲ್ಲಿಗ್ ಬಂತು ನಿಮ್ ಸಂಸ್ಕಾರ ಥ್ಯಾಂಕ್ ಯು ಯು ಇನ್ನೊಂದು ಸಲ ಇನ್ನೊಂದು ಸಲ ನಿಮ್ಮ ಅಪ್ಪ ಅಮ್ಮ ಬಿಟ್ಟು ಇನ್ಯಾರ್ದು ಬಾಸ್ ಅನ್ಬೇಡಿ ಯಾವನೇ ಬಂದು ಪ್ರಥಮ ಬಂದ್ರು ಅಷ್ಟೇ ನಾನು ಸೊನ್ನೆ ಸೊನ್ನೆ